ಸೇರಿರ್ಪುವುಸಿರುಸಿರುಗಳೊಳೆಷ್ಟೊ ಜೀವಾಣು ಹಾರುತಿಹುವೆಷ್ಟೊ ಚೇತನ ಧೂಳು ಕಣದೊಳ್ ಪ್ರಾರಬ್ಧಗತಿಯ ನಿಶ್ಚಯದಿ ತಿಳಿದವರಿಲ್ಲ ಆ ರಹಸ್ಯಕ್ಕೆರಗೊ Mankutimma.
ಉಸಿರಿನ ಕಣಕಣದಲ್ಲೂ ಕೂಡ ಜೀವ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಅಂದರೆ ನಾವು ಉಸಿರಾಡ್ತಾ ಇರ್ತೀವಲ್ಲ, ಆ ಗಾಳಿಯಲ್ಲಿ ಪ್ರತಿಯೊಂದು ಇದರಲ್ಲೂ ನಮಗೆ ಹೊಸದೊಂದು ಜೀವನವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಅಂದರೆ ನಮ್ಮ ಸೆಲ್ ಡಿವಿಷನ್ಗೆ ಎಲ್ಲದಕ್ಕೂ ಅನುಕೂಲ ಮಾಡಿಕೊಡ್ತಾ ಇರುತ್ತೆ. ಆಮೇಲೆ ನಮ್ಮ ಸುತ್ತಮುತ್ತಲು ಇರುವಂತಹ ಗಾಳಿಯಲ್ಲಿ ಎಷ್ಟೋ ಬೇರೆ ಬೇರೆ ವಿಧವಾದ ರಸಾಯನಗಳು ಬೆರೆತು ಹೋಗೇ ಇರುತ್ತೆ. ಹಿಂದಿನ ಕೆಲವು ಕಗ್ಗಗಳಲ್ಲಿ ಈ causation ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ, ಅದನ್ನು ನಾವು ನಿಶ್ಚಿತವಾಗಿ ಇದರಿಂದನೇ ಹೀಗಾಯಿತು, ಹಾಗೆ ಅದರಿಂದನೇ ಹೀಗಾಯಿತು ಅಂತ ನಾವು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದು ಒಂದು ರಹಸ್ಯವಾಗೇ ಇರುತ್ತೆ. ಆ ರಹಸ್ಯ ಅನ್ನೋದು ಪರಮಾತ್ಮನಿಗೆ ಒಬ್ಬನಿಗೆ ಗೊತ್ತಿರುತ್ತೆ. ಆ ರಹಸ್ಯಕ್ಕೆ ನಾವು ತಲೆ ಬಾಗಿದ್ರೆ ನಾವು ಪರಮಾತ್ಮನಿಗೂ ತಲೆ ಬಾಗಿದ ಹಾಗೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ಅಂದರೆ ಯಾವುದರಿಂದ ಏನಾಯಿತು, ಅದರಿಂದ ಮತ್ತೊಂದು ಏನಾಗತ್ತೋ ಇದು ಯಾವುದು ಕೂಡ ನಮಗೆ ಗೊತ್ತಿರಲ್ಲ. ಅದ್ರ ಬಗ್ಗೆ ನಾವು ತುಂಬ ಯೋಚನೆ ಮಾಡಿದ್ರೂ ಪ್ರಯೋಜನ ಇಲ್ಲ. ಸುಮ್ಮನೆ ಆ ರಹಸ್ಯಕ್ಕೆ ತಲೆ ಬಾಗಬೇಕಷ್ಟೇ ಅಂತ ಹೇಳ್ತಾ ಇದ್ದಾರೆ.
ನಮಸ್ಕಾರಗಳು.
ನಮಸ್ಕಾರಗಳು.